ಗೆಳೆಯರೇ, ನಿಮಗೆ ಗೊತ್ತಾ, ಭಾರತ ದೇಶದಲ್ಲಿ ಈ ಒಂದು ಅದ್ಭುತವಾಗಿರುವ ದೇವಸ್ಥಾನ 90% ಭಾರತೀಯರಿಗೆ ಗೊತ್ತೇ ಇಲ್ಲ. ಈ ದೇವಸ್ಥಾನದಲ್ಲಿ ಕಾಣಿಕೆ ಹುಂಡಿ ಇಲ್ಲ. ಈ ದೇವಸ್ಥಾನದಲ್ಲಿ ಜಾತಿ, ಧರ್ಮ, ಭೇದ ಭಾವ ಯಾವುದು ಕೂಡ ಇಲ್ಲ. ಈ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಒಂದು ವಾರದ ತನಕ ಊಟ, ವಸತಿ, ಔಷಧಿ ಎಲ್ಲವೂ ಉಚಿತವಾಗಿ ಕೊಡಲಾಗುತ್ತೆ. ಗೆಳೆಯರೆ, 1 ರೂಪಾಯಿ ಕೂಡ ಇಲ್ಲದೆ ಖಾಲಿ ಕೈಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಆರೋಗ್ಯವನ್ನು ತಗೊಂಡು ಬರುವ ಪ್ರಪಂಚದ ಏಕೈಕ ಒಂದು ಅದ್ಭುತ ದೇವಸ್ಥಾನ ಇದು. ಗೆಳೆಯರೆ, ಈ ರೀತಿ ಹೇಳಿದ ಮೇಲೆ ಎಲ್ಲರಿಗೂ ಒಂದು ಫೀಲ್ ಬಂದ್ಬಿಡುತ್ತೆ, ಸುಮ್ಮನೆ ವಿಡಿಯೋ ಮಾಡ್ತಾರೆ, ವ್ಯೂಸ್ಗೋಸ್ಕರ ಏನೇನೋ ಫೇಕ್ ಫೇಕ್ news ತೋರಿಸ್ತಾರೆ ಅಂತ, ಅಂದರೆ ಸುಳ್ಳು ಸುದ್ದಿ ತೋರಿಸ್ತಾರೆ ಅಂತ. ಇದು ಸುಳ್ಳು ಸುದ್ದಿನೂ ಅಲ್ಲ, ಫೇಕ್ news ಅಲ್ಲ, 101% ಒರಿಜಿನಲ್ news. ಈ ಒಂದು ದೇವಸ್ಥಾನದ ಅಡ್ರೆಸ್ ಆಗಿರಬಹುದು, ಗೂಗಲ್ ಮ್ಯಾಪ್ ಆಗಿರಬಹುದು, ಅಷ್ಟೇ ಯಾಕೆ ಫೋನ್ ನಂಬರ್ ಕೂಡ ನಾನು ತೋರಿಸ್ತೇನೆ, ನೀವೇ ಫೋನ್ ಮಾಡಿ ದೇವಸ್ಥಾನಕ್ಕೆ ವಿಚಾರಿಸಬಹುದು. ಈ ವಿಡಿಯೋದಲ್ಲಿ ಹೇಳುತ್ತಾ ಇರೋದು ಯಾವುದೇ ರೀತಿಯ ಸುಳ್ಳು ಮಾಹಿತಿ ಅಲ್ಲ, ನನ್ನ ಪ್ರೀತಿಯ ವೀಕ್ಷಕರಿಗೋಸ್ಕರನೇ ಈ ಒಂದು ವಿಡಿಯೋ ಮಾಡಿರೋದು. ಗೆಳೆಯರೆ, ಈ ಒಂದು ದೇವಸ್ಥಾನದ ಹೆಸರು ಬುಟಾಟಿ ಧಾಮ್ ಮಂದಿರ್. ಹೌದು ಗೆಳೆಯರೆ, ಬುಟಾಟಿ ಧಾಮ್ ರಾಜಸ್ಥಾನ್ ರಾಜ್ಯದ ನಾಗ್ಪುರ್ ನಗರದ ಪಕ್ಕದಲ್ಲೇ ಬರುವ ಬುಟಾಟಿ ಎಂಬ ಹಳ್ಳಿಯಲ್ಲಿ ಈ ಬುಟಾಟಿ ಧಾಮ್ ದೇವಸ್ಥಾನ ಇದೆ. ಈ ದೇವಸ್ಥಾನ ಚಿಕ್ಕ ಪುಟ್ಟ ದೇವಸ್ಥಾನ ಅಲ್ಲ, ತುಂಬಾ ದೊಡ್ಡದಾಗಿದೆ. ಗೆಳೆಯರೆ, ನೀವು ನಂಬ್ತಿರೋ ಬಿಡ್ತಿರೋ, ಈ ದೇವಸ್ಥಾನಕ್ಕೆ ಪ್ರತಿದಿನ USA ಅಲ್ಲಿ ನೆಲೆಸಿರುವ ಭಾರತೀಯರು ಟ್ರೀಟ್ಮೆಂಟಿಗೆ ಬರ್ತಾರೆ, ಸ್ಪೇನಲ್ಲಿ ನೆಲೆಸಿರುವ ಭಾರತೀಯರು ಬರ್ತಾರೆ, ಜರ್ಮನಿ, ರಷ್ಯಾ, ಆಸ್ಟ್ರೇಲಿಯಾದಿಂದ ಬರ್ತಾರೆ. ಅಷ್ಟೇ ಯಾಕೆ, ಕರ್ನಾಟಕ ರಾಜ್ಯದಿಂದಲೂ ಕೂಡ ಈ ದೇವಸ್ಥಾನಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಹೋಗ್ತಾರೆ ಭಕ್ತಾದಿಗಳು. ದೇಹದಲ್ಲಿ ಎಂಥದ್ದೇ ಕಾಯಿಲೆ ಇದ್ರೂ ಕೂಡ 101% ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು 7 ದಿನ ಸೇವೆ ಮಾಡಿದ್ರೆ ವಾಸಿ ಆಗುತ್ತೆ. ಗೆಳೆಯರೆ, ಈ ದೇವಸ್ಥಾನದ ಅಡ್ರೆಸ್ ಆಗಿರಬಹುದು, ಗೂಗಲ್ ಮ್ಯಾಪ್ ಆಗಿರ್ಬೋದು, ಅಷ್ಟೇ ಅಲ್ಲ ಈ ದೇವಸ್ಥಾನದ ಮೊಬೈಲ್ ಸಂಖ್ಯೆ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ದಯವಿಟ್ಟು ಒಂದು ಸಲ ಚೆಕ್ ಮಾಡಿ. ನೀವೇನಾದರೂ ಈ ದೇವಸ್ಥಾನಕ್ಕೆ ಹೋಗಬೇಕಂದ್ರೆ ನಿಮಗೆ ಈ ಒಂದು ಮಾಹಿತಿ ಉಪಯೋಗಕ್ಕೆ ಬರುತ್ತೆ. ಈ ದೇವಸ್ಥಾನ ಏನು, ಈ ದೇವಸ್ಥಾನದಲ್ಲಿ ಮಾಡಬೇಕಾದ ಸೇವೆ ಏನು, ಈ ದೇವಸ್ಥಾನದಲ್ಲಿ 7 ದಿನಗಳ ತನಕ ಯಾಕೆ ಉಚಿತ ಆಹಾರ, ವಸತಿ ಎಲ್ಲ ಕೊಡ್ತಾರೆ? ಬನ್ನಿ ಹಾಗಾದ್ರೆ ಈ ದೇವಸ್ಥಾನಕ್ಕೆ ಹೋಗೋಣ, ಸಂಪೂರ್ಣವಾದ ಮಾಹಿತಿ ತಿಳಿಯೋಣ. ಗೆಳೆಯರೆ, ಈ ದೇವಸ್ಥಾನಕ್ಕೆ ಬರುವ 10ರಲ್ಲಿ 5ರಿಂದ 6 ಭಕ್ತರು ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಿರುವವರೇ ಬರ್ತಾರೆ. ಗೆಳೆಯರೆ, ನೀವು ಈ ದೇವಸ್ಥಾನಕ್ಕೆ ಹೋದ್ರೆ ಪ್ಯಾರಾಲಿಸಿಸ್ ಸ್ಟ್ರೋಕ್ ಆಗಿರುವವರು 7 ದಿನ ಸೇವೆ ಮಾಡಿ ನಂತರ ಗುಣಮುಖ ಆಗಿ ಸಾಧಾರಣ ಮನುಷ್ಯ ಆಗಿ ಹೊರಗಡೆ ಹೋಗ್ತಾ ಇರುವ ದೃಶ್ಯಗಳು ಕಂಡು ಬರುತ್ತೆ. ಗೆಳೆಯರೆ, ಈಗ ನೀವು ಲೆಕ್ಕ ಹಾಕಬಹುದು ಈ ದೇವಸ್ಥಾನ ಎಷ್ಟು ಪವರ್ಫುಲ್ ಅಂತ. ಮೂಳೆಗಳ ಸಮಸ್ಯೆ ಇರುವವರು ಈ ದೇವಸ್ಥಾನಕ್ಕೆ ಬರ್ತಾರೆ, ಕ್ಯಾನ್ಸರ್ ಪೇಷಂಟ್ಸ್ಗಳು ಈ ದೇವಸ್ಥಾನಕ್ಕೆ ಬರ್ತಾರೆ, ಸಾಕಷ್ಟು ಆರೋಗ್ಯದ ಸಮಸ್ಯೆ ಇರುವವರು ಕೂಡ ಈ ದೇವಸ್ಥಾನಕ್ಕೆ ತಪ್ಪದೆ ಭೇಟಿ ಕೊಡ್ತಾರೆ. ಈ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು ಮತ್ತು ಅವರ ಸಹಚರರು ಯಾರೇ ಇದ್ರೂ ದೇವಸ್ಥಾನಕ್ಕೆ ಬಂದ ತಕ್ಷಣ ರಿಜಿಸ್ಟ್ರೇಷನ್ ಮಾಡಿಸಿಕೊಳ್ಳಬೇಕು. ರಿಜಿಸ್ಟ್ರೇಷನ್ ಕೂಡ ಸಂಪೂರ್ಣವಾಗಿ ಉಚಿತ.
ಹೆಸರು ಮತ್ತು ಆರೋಗ್ಯದ ಸಮಸ್ಯೆ ಏನಿದೆ ಅಂತ ರಿಜಿಸ್ಟ್ರೇಷನ್ ಅಲ್ಲಿ ಫಿಲಪ್ ಮಾಡಬೇಕು. ನಂತರ ದೇವಸ್ಥಾನದ ವತಿಯಿಂದ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಲಾಗುತ್ತೆ. ಗೆಳೆಯರೆ, ಈ ದೇವಸ್ಥಾನದಲ್ಲಿ ಕೇವಲ 1 ರೂಮ್, 5 ರೂಮ್, 10 ರೂಮ್ಗಳು ಇಲ್ಲ, ಬರೋಬ್ಬರಿ 300ಕ್ಕೂ ಹೆಚ್ಚು ಉಳಿದುಕೊಳ್ಳಲು ರೂಮ್ಸ್ಗಳು ಇದೆ. ಭಕ್ತಾದಿಗಳಿಗೆ 300ಕ್ಕೂ ಹೆಚ್ಚು ರೂಮ್ಸ್ಗಳು ಇದೆ ಅಂದ್ರೆ ನೀವೇ ಲೆಕ್ಕ ಹಾಕಿ ಈ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ಅಂತ. ಒಂದು ವೇಳೆ ರೂಮ್ಸ್ಗಳು ಏನಾದರೂ ಫಿಲಪ್ ಆಗಿದ್ರೂ ಕೂಡ ದೊಡ್ಡ ದೊಡ್ಡದಾಗಿರುವ ಸ್ಟೇಯಿಂಗ್ ಹಾಲ್ಸ್ಗಳು ಇದೆ. ಒಂದೇ ಹಾಲಲ್ಲಿ 1000ಕ್ಕೂ ಹೆಚ್ಚು ಜನ ಮಲಗಬಹುದು, ಆ ರೀತಿಯ ವ್ಯವಸ್ಥೆ ಇದೆ. ನೆಲದ ಮೇಲೆ ಮಲಗುವಂಥದ್ದಲ್ಲ, ಎಲ್ಲರಿಗೂ ರೂಮ್ಸ್ ಅಲ್ಲಿ ಬೆಡ್ಡು, ಬೆಡ್ಶೀಟು, ದಿಂಬನ್ನು ಪ್ರೊವೈಡ್ ಮಾಡಲಾಗುತ್ತೆ. ಅದು ಕೂಡ ಸಂಪೂರ್ಣವಾಗಿ ಉಚಿತ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಈ ದೇವಸ್ಥಾನದಲ್ಲಿ ಸುಮಾರು 1200ಕ್ಕೂ ಹೆಚ್ಚು ಭಕ್ತಾದಿಗಳು ಪ್ರತಿದಿನ ಉಳಿದುಕೊಳ್ಳಲು ವ್ಯವಸ್ಥೆ ಇದೆ. ಆದರೆ ಈ ದೇವಸ್ಥಾನದಲ್ಲಿ ಪ್ರತಿದಿನ 600ರಿಂದ 800 ಜನ ಇರ್ತಾರೆ. ಹಾಗಾಗಿ ಈ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರಿಗೂ ರೂಮ್ ಸಿಕ್ಕೇ ಸಿಗುತ್ತೆ. ಈ ದೇವಸ್ಥಾನದ ರೂಮ್ಸ್ಗಳಲ್ಲಿ ಉಳಿದುಕೊಳ್ಳುವವರು ಎಲ್ಲರಿಗೂ ಕೂಡ ಉಚಿತವಾಗಿ ಆಹಾರ ಸಿಗುತ್ತೆ. ಬೆಳಗಿನ ಉಪಹಾರದ ಸಮಯ ಬೆಳಗ್ಗೆ 7 ಗಂಟೆಯಿಂದ ಬೆಳಗ್ಗೆ 8:30 ತನಕ. ಟೀ, ಕಾಫಿ, ಬಿಸ್ಕತ್ ಇರುತ್ತೆ. ಬೆಳಗಿನ ಉಪಹಾರಕ್ಕೆ ಕೆಲವೊಮ್ಮೆ ಚಪಾತಿ ಕೊಡ್ತಾರೆ, ಕೆಲವೊಮ್ಮೆ ಉಪ್ಪಿಟ್ಟು ಕೊಡ್ತಾರೆ, ಕೆಲವೊಮ್ಮೆ ಇಡ್ಲಿ ಕೊಡ್ತಾರೆ. ಮಧ್ಯಾಹ್ನದ ಊಟಕ್ಕೆ ಯಾವುದಾದ್ರೂ ರೊಟ್ಟಿ ಕೊಡ್ತಾರೆ. ಗೋಧಿ ರೊಟ್ಟಿ ಆಗಿರಬಹುದು, ಜೋಳದ ರೊಟ್ಟಿ ಆಗಿರಬಹುದು. ರೊಟ್ಟಿಯ ಜೊತೆ ಒಂದು ಪಲ್ಯ, ನಂತರ ಅನ್ನ, ಸಾಂಬಾರ್, ಮೊಸರನ್ನ ಅಥವಾ ಮೆಜ್ಜಿಗೆ, ನಂತರ ಕೊನೆಯಲ್ಲಿ ಒಂದು ಸಿಹಿ ಪಾಯಸ. ಸಂಜೆ ಟೀ, ಬಿಸ್ಕತ್, ಕಾಫಿ ಇರುತ್ತೆ. ಮತ್ತೆ ರಾತ್ರಿ ಮಧ್ಯಾಹ್ನದ ಊಟ ಹೇಗಿರುತ್ತೋ ಅದೇ ರೀತಿ ಕೊಡ್ತಾರೆ. ಗೆಳೆಯರೆ, ತಿಂಡಿಗಾಗಿರಬಹುದು, ಊಟಕ್ಕಾಗಿರಬಹುದು, ರಾತ್ರಿ ಊಟಕ್ಕಾಗಿರಬಹುದು, ಯಾವುದಕ್ಕೂ ಕೂಡ ಲಿಮಿಟ್ ಅನ್ನೋದು ಇಲ್ಲ. ಯಾರು ಎಷ್ಟು ಬೇಕಾದ್ರೂ ಹೊಟ್ಟೆ ತುಂಬ ಖುಷಿ ಖುಷಿಯಿಂದ ತಿನ್ನಬಹುದು. ವಿಡಿಯೋ ನೋಡುತ್ತಿರುವ ನೀವೆಲ್ಲರೂ ಕೇಳುತ್ತಿರುವ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ದೇವಸ್ಥಾನದಲ್ಲಿ ನೆಲೆಸಿರುವ ದೇವರು ಯಾವುದು ಹೇಳಪ್ಪ ಅಂತ. ಈ ದೇವಸ್ಥಾನಕ್ಕೆ ಹೋಗಿ ಮಾಡಬೇಕಾಗಿರುವ ಸೇವೆಯ ವಿಚಾರದ ಬಗ್ಗೆನೂ ಹೇಳಿಬಿಡ್ತೀನಿ, ನಂತರ ದೇವರ ಬಗ್ಗೆ ಹೇಳುತ್ತೇನೆ. ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು ಧ್ಯಾನ ಮಾಡಬೇಕು. ಸುಮಾರು ಅರ್ಧ ಅಥವಾ 1 ಗಂಟೆಯ ತನಕ ದೇವರ ಸ್ಮರಣೆ ಮಾಡುತ್ತಾ ಧ್ಯಾನ ಮಾಡಬೇಕು. ನಂತರ ದೇವಸ್ಥಾನವನ್ನು 2 ಸುತ್ತು ಸುತ್ತಬೇಕು. ನಂತರ ಮತ್ತೆ ಅರ್ಧ ಗಂಟೆಯಿಂದ 1 ಗಂಟೆಯ ತನಕ ಧ್ಯಾನ ಮಾಡಬೇಕು. ಮಧ್ಯಾಹ್ನದ ಊಟ ಆದ ನಂತರ ಮತ್ತೆ 2 ಸುತ್ತು ಸುತ್ತಬೇಕು, ಧ್ಯಾನ ಮಾಡಬೇಕು. ಮತ್ತೆ ರಾತ್ರಿ 3 ಸುತ್ತು ಸುತ್ತಬೇಕು, ಧ್ಯಾನ ಮಾಡಿ ಮಲಗಬೇಕು. ಇದೇ ರೀತಿ ಒಂದು ವಾರದ ತನಕ ನಿರಂತರವಾಗಿ ಸೇವೆಯನ್ನು ಮಾಡಬೇಕು. ಒಂದು ದಿನಕ್ಕೆ 7 ಸುತ್ತು ಮತ್ತು ಧ್ಯಾನ, ಒಂದು ವಾರಕ್ಕೆ 49 ಸುತ್ತಾಗಿರಬೇಕು. ಒಂದೇ ಒಂದು ಪ್ರದಕ್ಷಿಣೆ ಕೂಡ ಕಮ್ಮಿ ಹಾಕಬಾರದು, ಜಾಸ್ತಿ ಕೂಡ ಹಾಕಬಾರದು. 49 ಸುತ್ತು ಅಥವಾ ಪ್ರದಕ್ಷಿಣೆ ಹಾಕಿದ ಮೇಲೆ ಯಾವುದೇ ಕಾಯಿಲೆ ಇದ್ರೂ ತಕ್ಷಣ ಗುಣಮುಖ ಆಗುತ್ತಾ ಬರುತ್ತೆ. ಇದು ಲಕ್ಷಾಂತರ ಭಕ್ತರು ಕಣ್ಣಾರೆ ನೋಡುತ್ತಿರುವ ಪವಾಡ.
ಗೆಳೆಯರೇ, ಈಗ ನೀವು ಸೇವೆ ಬಗ್ಗೆ ಇನ್ಫಾರ್ಮೇಶನ್ ಅನ್ನು ತಿಳ್ಕೊಂಡ್ರಿ. ದೇವಸ್ಥಾನದಲ್ಲಿ ನೆಲೆಸಿರುವ ದೇವರು ಯಾರು ಅಂತ ನೀವು ಕೇಳುವ ಪ್ರಶ್ನೆಗೆ ಉತ್ತರ ಚತುರ್ದಾಸ್ ಮಹಾರಾಜ್ ಗುರು. ಗೆಳೆಯರೆ, ಗುರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಹೇಗಿದ್ದಾರೋ ಅದೇ ರೀತಿ ಚತುರ್ದಾಸ್ ಮಹಾರಾಜ್ ಗುರು. ಭೂಮಿ ಮೇಲೆ ನಡೆದಾಡುತ್ತಿದ್ದ ದೇವರು ಅಂತ ಇವರನ್ನು ಕರೀತಾರೆ. ದೇವಸ್ಥಾನದಲ್ಲಿ ನೆಲೆಸಿರುವ ಚತುರ್ದಾಸ್ ಮಹಾರಾಜ್ ಗುರುಗಳು ಭಕ್ತಾದಿಗಳಿಗೆ ಯಾವುದೇ ರೀತಿಯ ಕಾಯಿಲೆ ಇದ್ರೂ ಕೂಡ ಅದನ್ನು ಗುಣಪಡಿಸ್ತಾರೆ. ಸುಮಾರು 400 ವರ್ಷಗಳ ಹಿಂದೆ ಲೋಕ ಕಲ್ಯಾಣಕ್ಕೋಸ್ಕರ ಜೀವಂತ ಸಮಾಧಿ ಆಗ್ತಾರೆ. ದೇವರನ್ನೇ ನಂಬದ ಈ ಬ್ರಿಟಿಷರು ಆಗಿನ ಸಮಯದಲ್ಲಿ ಇವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡಿದ್ರಂತೆ. ಚತುರ್ದಾಸ್ ಜಿ ಮಹಾರಾಜ್ ಅವರು ಎಲ್ಲಿ ಹುಟ್ಟಿದ್ರು, ಬುಟಟಿ ಧಾಮ್ ಹಳ್ಳಿಗೆ ಹೇಗೆ ಬಂದ್ರು, ಯಾವುದೇ ರೀತಿಯ ಮಾಹಿತಿ ಇದುವರೆಗೂ ಸಿಕ್ಕಿಲ್ಲ. ಎಂಥದ್ದೇ ಕಾಯಿಲೆ ಇದ್ರೂ ಚತುರ್ದಾಸ್ ಜಿ ಮಹಾರಾಜ್ ಅವರು ಗುಣಪಡಿಸ್ತಾ ಇದ್ರಂತೆ. ಚತುರ್ದಾಸ್ ಜಿ ಅವರು ಯಾವಾಗಲೂ ಒಂದು ಮರದ ಕೆಳಗಡೆ ಕುತ್ಕೊಂತಾ ಇದ್ರಂತೆ. ಗುರುಗಳ ಹತ್ತಿರ ಬರುವ ಭಕ್ತಾದಿಗಳಿಗೆ ಗುರುಗಳು ಏನ್ ಹೇಳುತ್ತಾ ಇದ್ರು ಅಂತಂದ್ರೆ, ಮರವನ್ನು 7 ದಿನಗಳ ತನಕ ಸುತ್ತಿ 49 ಸುತ್ತಾಗಬೇಕು, ನಂತರ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ. ಭಕ್ತಾದಿಗಳು ಮರವನ್ನು 7 ದಿನಗಳ ತನಕ 49 ಸುತ್ತು ಸುತ್ತುತ್ತಿದ್ರಂತೆ. ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಗುಣಮುಖ ಆಗುತ್ತಿತ್ತಂತೆ. ಒಂದು ಸಲ ಏನಾಗುತ್ತಪ್ಪ ಅಂತಂದ್ರೆ, ಚತುರ್ದಾಸ್ ಜಿ ಮಹಾರಾಜ್ ಅವರು ಮರದ ಕೆಳಗಡೆ ಕುಂತಿರಲ್ಲ, ಬೇರೆ ಕಡೆ ಹೋಗಿದ್ರಂತೆ. ಪ್ರತಿಯೊಬ್ಬರು ಒಂದು ವಾರದ ತನಕ ಮರವನ್ನು ಸುತ್ತುತ್ತಾರೆ, 49 ಸುತ್ತಾಗುತ್ತೆ. ಆದ್ರೂ ಕೂಡ ಆರೋಗ್ಯದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ಆರೋಗ್ಯ ಇನ್ನೂ ಹದಗೆಡಲು ಶುರು ಆಗುತ್ತಂತೆ. ಸುಮಾರು 3 ತಿಂಗಳ ಬಳಿಕ ಚತುರ್ದಾಸ್ ಜಿ ಅವರು ಮತ್ತೆ ವಾಪಸ್ ಬರ್ತಾರೆ, ಮರದ ಕೆಳಗಡೆ ಕುತ್ಕೊಂತಾರೆ. ಮತ್ತೆ ಭಕ್ತಾದಿಗಳು 49 ಸುತ್ತು ಸುತ್ತುತ್ತಾರೆ, ಆರೋಗ್ಯದಲ್ಲಿ ಗುಣಮುಖ ಆಗುತ್ತೆ. ನಂತರ ಭಕ್ತಾದಿಗಳಿಗೆ ಒಂದು ಸತ್ಯ ಗೊತ್ತಾಗುತ್ತೆ, ಕಾಯಿಲೆ ಗುಣಪಡಿಸ್ತಾ ಇರೋದು ಮರ ಅಲ್ಲ, ಚತುರ್ದಾಸ್ ಜಿ ಮಹಾರಾಜ್ ಗುರುಗಳು ಅಂತ. ಚತುರ್ದಾಸ್ ಜಿ ಮಹಾರಾಜ್ ಗುರುಗಳು ತಮ್ಮ ಜೀವಿತ ಅವಧಿಯಲ್ಲಿ ಮಾತನಾಡಿದ್ದು ಕೇವಲ ಒಂದೇ ಒಂದು ಪದ ಅಂತೆ. ನಾನು ಯಾವಾಗ್ಲೂ ನಿಮ್ಮ ಜೊತೆ ಇದ್ದೇ ಇರ್ತೀನಿ, 49 ಸುತ್ತನ್ನು ಸುತ್ತಿ ಎಲ್ಲವೂ ಸರಿ ಹೋಗುತ್ತೆ ಅಂತ ಹೇಳಿದ್ರಂತೆ. ಜೀವಂತ ಸಮಾಧಿ ಆಗುವ ತನಕನೂ ಯಾರ ಹತ್ರನೂ ಮಾತನಾಡಿಲ್ಲಂತೆ. ಲಕ್ಷಾಂತರ ಭಕ್ತಾದಿಗಳ ಕಾಯಿಲೆಯನ್ನು ಗುಣಪಡಿಸಿದ ದೇವತಾ ಮನುಷ್ಯ ಅಂತಾನೆ ಫೇಮಸ್ ಆದವರು. ಅಂದಿನಿಂದ ಇವತ್ತಿನ ತನಕನೂ 49 ಸುತ್ತು ಸುತ್ತುವ ಒಂದು ಪದ್ಧತಿ ಹಾಗೆ ನಡೆದುಕೊಂಡು ಸಾಗುತ್ತಾ ಇದೆ. ದೇವಸ್ಥಾನಕ್ಕೆ ಸಾಕಷ್ಟು ಭಕ್ತಾದಿಗಳು ವೀಲ್ ಚೇರಿನಲ್ಲಿ ಬರ್ತಾರೆ. ಪ್ಯಾರಾಲಿಸಿಸ್, ಸ್ಟ್ರೋಕ್ ಆಗಿರುವವರು, ನಡೆಯೋದಕ್ಕೆ ಆಗದೇ ಇರುವವರು ಕೂಡ ದೇವಸ್ಥಾನಕ್ಕೆ ಬರ್ತಾರೆ. ಈ ರೀತಿ ಏನಾದರೂ ಇದ್ರೆ ಖಂಡಿತವಾಗಿಯೂ ಭಕ್ತಾದಿಗಳಿಗೆ ದೇವಸ್ಥಾನವನ್ನು ಪ್ರದಕ್ಷಿಣೆ ಹಾಕೋದಕ್ಕೆ ಬರೋದಿಲ್ಲ. ಹಾಗಾಗಿ ಇವರ ಪರವಾಗಿ ಸಂಬಂಧಿಕರು ಅಥವಾ ಒಡಹುಟ್ಟಿದವರು ಅಥವಾ ಹಿತೈಷಿಗಳು ಯಾರಾದರೂ ಇವರ ಪರವಾಗಿ ಬೇಡುತ್ತಾ ಒಂದು ವಾರದ ತನಕ ದೇವಸ್ಥಾನದಲ್ಲಿ ಇದ್ದು 49 ಪ್ರದಕ್ಷಿಣೆ ಹಾಕಿ ವಾಪಸ್ ಹೋಗಬೇಕು. ಪ್ರದಕ್ಷಿಣೆ ಹಾಕೋದಕ್ಕೆ ಸಂಬಂಧಿಕರೂ ಇಲ್ಲ, ಹಿತೈಷಿಗಳೂ ಇಲ್ಲ, ಸ್ನೇಹಿತರೂ ಇಲ್ಲ ಅಂತಂದ್ರೆ ದೇವಸ್ಥಾನದ ಆಡಳಿತ ಮಂಡಳಿಯಿಂದಲೇ ಒಂದು ವ್ಯವಸ್ಥೆ ಮಾಡಿ ಕೊಡಲಾಗುತ್ತೆ. ಗೆಳೆಯರೇ, ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ಮೇಲೆ ಆಗದೇ ಇರುವುದು ಏನೂ ಇಲ್ಲ. 100ಕ್ಕೆ 100 ಖಂಡಿತವಾಗಿಯೂ ಸಾಧ್ಯವಾಗುತ್ತೆ ಎಂಬುವ ಪದ ಮಾತ್ರ ಈ ದೇವಸ್ಥಾನದಲ್ಲಿ ಬಳಕೆಗೆ ಬರುತ್ತೆ. ಚತುರ್ದಾಸ್ ಜಿ ಮಹಾರಾಜ್ ಗುರುಗಳನ್ನು ನಂಬಿ ನಿರಾಸೆಗೆ ಒಳಗಾದ ಭಕ್ತಾದಿಗಳು ಪ್ರಪಂಚದಲ್ಲಿ ಎಲ್ಲೂ ಕೂಡ ನೋಡಲು ಸಿಗೋದಿಲ್ಲ.
ಪ್ರತಿದಿನ ಲಕ್ಷ ಲಕ್ಷ ಖರ್ಚು ಮಾಡಿಕೊಂಡು ವಿದೇಶದಿಂದ ಈ ದೇವಸ್ಥಾನಕ್ಕೆ ಬರ್ತಾರೆ. ಈ ದೇವಸ್ಥಾನದಲ್ಲಿ ಧರ್ಮ, ಜಾತಿ, ಭೇದ ಭಾವ ಯಾವುದೂ ಇಲ್ಲ. ಇರೋದು ಕೇವಲ ಎರಡು, ಒಂದು ಶಕ್ತಿ, ಒಂದು ನಂಬಿಕೆ. ಗೆಳೆಯರೆ, ಬುಟಾಟಿ ಧಾಮಿನ ಸಂಪೂರ್ಣವಾಗಿರುವ ಒಂದು ವಿಳಾಸ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ದಯವಿಟ್ಟು ಒಂದು ಸಲ ಚೆಕ್ ಮಾಡಿ. ನಿಮ್ಮಲ್ಲಿ ನನ್ನದೊಂದು ವಿನಂತಿ ಏನಪ್ಪಾ ಅಂತಂದ್ರೆ, ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯ ಮಾಡಿದ ಹಾಗೆ ಆಗುತ್ತೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.